ಛೇ! ನಾನು ತುಂಬ ದಿವಸದಿಂದ ಕೆಲ್ಸಕ್ಕೆ ಟ್ರೈ ಮಾಡ್ತಾನೇ ಇದ್ದೀನಿ. ಇಲ್ಲಿವರೆಗೂ ಒಂದು ಕೆಲಸನೂ ಸಿಕ್ಕಿಲ್ಲ. ಇವಾಗ ಏನು ಮಾಡೋದು? ಹ್ಞೂ. ಹಾಂ, ಹೇಳಮ್ಮ.
ಏನೂಂದ್ರೆ ನಿಮಿಗೆ ಕೆಲ್ಸ ಸಿಕ್ಕಿತಾ?
ಎರಡು ವಾರದಿಂದ ನಾನು ಟ್ರೈ ಮಾಡ್ತಾನೇ ಇದ್ದೀನಿ, ಇನ್ನೂ ಸಿಕ್ಕಿಲ್ಲ ಅಮ್ಮ.
ಮಗುಗೆ ತುಂಬಾ ಹುಷಾರಿಲ್ಲ ರೀ, ಹಾಸ್ಪಿಟ್ಲಿಗ್ ಬೇರೆ ಕರ್ಕೊಂಡೋಗ್ಬೇಕು. ದುಡ್ಡಿಲ್ದೇ ಇರೋದ್ರಿಂದ ಎರಡ್ ದಿವ್ಸ್ದಿಂದ ಹಾಸ್ಪಿಟ್ಲಿಗೂ ಕರ್ಕೊಂಡೇ ಹೋಗಿಲ್ಲ. ಹೇಗಾದ್ರೂ ಸ್ವಲ್ಪ ದುಡ್ಡು ರೆಡಿ ಮಾಡಿ ಕಳ್ಸ್ಕೊಡ್ರಿ.
ಹಾಂ, ಸರಿಮ್ಮ, ಅರೇಂಜ್ ಮಾಡ್ತೀನಿ.
ಆಯ್ತು ರೀ, ಇಟ್ಬಿಡ್ತೀನಿ.
ಹ್ಞೂ, ಸರಿ. ಹಾಂ ಹಾಂ ಇನ್ನೂ ಎಷ್ಟು ದಿನ ಈ ರೀತಿ ಕೆಲ್ಸಕ್ಕೆ ಹೋಗ್ದಿರ ಇರೋದು? ಮಗುಗೆ ಬೇರೆ ಮೈ ಹುಷಾರಿಲ್ಲ ಅಂತ ಹೇಳ್ತಿದ್ದಾಳೆ. ಇಲ್ಲಿ ಬೇರೆ ನಮಗೆ ಗೊತ್ತಿರೋರು ಯಾರೂ ಇಲ್ಲ. ಯಾರ ಹತ್ರ ಸಾಲ ಕೇಳೋದು? ಏನೂ ಅರ್ಥ ಆಗ್ತಾ ಇಲ್ವೇ ದೇವ್ರೇ, ನಾನು ಏನು ಮಾಡೋದು? ಹಾಂ, ಸರಿ, ಈ ಪೇಪರ್ನಲ್ಲಿ ಏನಾದ್ರು ಕೆಲಸಕ್ಕೆ ಆ್ಯಡ್ ಕೊಟ್ಟಿದ್ದಾರಂತ ನೋಡೋಣ. ಹ್ಞೂ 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 ಕೆಲಸಕ್ಕೆ ಜನ ಬೇಕು. ದೊಡ್ಡ ಬಂಗ್ಲಾನಲ್ಲಿ ಉಳ್ಕೊಂಡು ಕೆಲಸ ಮಾಡೋದಕ್ಕೆ ಜನ ಬೇಕು. Phone number. ಹ್ಞೂ.
ಹ್ಮ್. ಹಲೋ.
ಮೇಡಮ್, ಕೆಲಸಕ್ಕೆ ಜನ ಬೇಕು ಅಂತೇಳಿ ನೀವು ಕೊಟ್ಟಿರೋ ಆ್ಯಡ್ನ ನೋಡಿದೆ. ನಿಮ್ಮ ಅಡ್ರೆಸ್ ಕೊಡಿ ಮೇಡಮ್, ನಾನು ನೇರವಾಗಿ ಬಂದು ನೋಡ್ತೀನಿ.
ಓಕೆ ರೀ, ಅಡ್ರೆಸ್ ಕಳ್ಸ್ಕೊಡ್ತೀನಿ. ಈವ್ನಿಂಗ್ ಫೋರ್ ಓ ಕ್ಲಾಕ್ ಹಾಗೆ ಬನ್ನಿ.
ಹ್ಞೂ, ಸರಿ ಮೇಡಮ್.
ಆ ಸರಿ. ಯಾರ್ ನೀವು?
ಮೇಡಮ್, ಸ್ವಲ್ಪ ಹೊತ್ತಿಗೆ ಮುಂಚೆ ನಿಮ್ಗೆ ಕಾಲ್ ಮಾಡಿದ್ನಲ್ಲ ಮೇಡಮ್, ನೀವು ಕೂಡ ನೇರವಾಗಿ ಬನ್ನಿ ಅಂತ ಹೇಳಿದ್ರಿಲ್ಲ ಮೇಡಮ್.
ಓ, ನೀವೇನಾ ಅದು?
ಹೌದು ಮೇಡಮ್.
ಆಯ್ತು, ಒಳಗ್ ಬನ್ನಿ. ಹಾಂ. ಇದೇ ರೀ ನಮ್ ಬಂಗ್ಲಾ.
ಹಾಂ ಹಾಂ
ಇಲ್ಲೇ ಉಳ್ಕೊಂಡು ನೀವು ಕೆಲ್ಸ ಮಾಡ್ತೀರಾ?
ಹಾಂ, ಮಾಡ್ತೀನಿ ಮೇಡಮ್.
ನಿಮಿಗ್ ಏನೆಲ್ಲ ಕೆಲ್ಸ ಗೊತ್ತು?
ಇಲ್ಲಿ ಏನೇನು ಕೆಲಸ ಇದೆ ಅಂತ ಎಲ್ಲನೂ ಹೇಳಿ ಮೇಡಮ್, ಅದು ಏನಾಗಿದ್ರೂ ಮಾಡ್ತೀನಿ.
ಇಲ್ಲಿ ಗಾರ್ಡನ್ ಕ್ಲೀನಾಗ್ ಇಟ್ಕೋಬೇಕು, ಮನೆನ ಕ್ಲೀನಾಗ್ ಇಟ್ಕೋಬೇಕು, ತರ್ಕಾರಿ, ಸಾಮಾನೆಲ್ಲ ನೀವೇ ತಗೊಂಬರ್ಬೇಕು, ಡ್ರೈವಿಂಗೂ ಮಾಡ್ಬೇಕು.
ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ, ಚೆನ್ನಾಗಿ ಗೊತ್ತು ಮೇಡಮ್.
ನಿನಿಗ್ ಡ್ರೈವಿಂಗ್ ಗೊತ್ತಾ? ಹಾಗಾದ್ರೆ ನೀನ್ ಡ್ರೈವಿಂಗೂ ಮಾಡ್ಬೇಕು.
ಸರಿ ಮೇಡಮ್.
ಬಂಗ್ಲಾ ಹೊರ್ಗಡೆ ಒಂದ್ ಚಿಕ್ಕ ರೂಮ್ ಇದೆ, ಅಲ್ಲಿ ನೀನ್ ಉಳ್ಕೋ.
ಹಾಂ, ಸರಿ ಮೇಡಮ್.
ನಿನಿಗೆ ದಿನಾ ಊಟ ಎಲ್ಲ ಇಲ್ಲೇ ಕೊಟ್ಬಿಡ್ತಾರೆ. ಓಕೆ?
ಹಾಂ, ಆಯಿತು ಮೇಡಮ್.
ಆಯ್ತು, ನಿನಗೆಷ್ಟು ಸಂಬ್ಳ ಬೇಕ್ ಹೇಳು?
ನೀವೇ ಏನಾದರೂ ನೋಡಿ ಎಷ್ಟು ಸಂಬಳ ಕೊಟ್ರೂ ಅದು ನನಗೆ ಓಕೆನೇ. ನಾನೇನು ಕೇಳೋದು ಮೇಡಮ್ ನಿಮ್ಮ ಹತ್ರ?
ಹ್ಮ್, ಓಕೆ. ತಿಂಗ್ಳಿಗೆ ಹದ್ನೈದ್ ಸಾವಿರ ರೂಪಾಯ್ ಕೊಡ್ತೀನಿ.
ಹ್ಞೂ.
ನಿನಿಗ್ ಓಕೆನಾ ಇದು?
ಹಾಂ, ಓಕೆನೇ ಮೇಡಮ್.
ನಾಳೆ ನಿನ್ ಸಾಮಾನೆಲ್ಲ ತಗೊಂಬಂದು ಬಂಗ್ಲಾ ಹೊರ್ಗಡೆ ಒಂದ್ ರೂಮಿದೆ ಅಂತ ಹೇಳಿದ್ನಲ, ಅದ್ರಲ್ಲಿ ಉಳ್ಕೋ.
ಹಾಂ ಹಾಂ.
ನಾನ್ ಹೇಳಿದ್ ಕೆಲ್ಸನೆಲ್ಲ ನೀನ್ ಮಾಡ್ಬೇಕು.
ಹ್ಞೂ, ಸರಿ ಮೇಡಮ್.
ಸರಿ, ನೀನಿವಾಗ್ ಹೊರ್ಡು.
ಹ್ಞೂ, ಓಕೆ ಮೇಡಮ್.
ಹ್ಮ್. ಹ್ಮ್.
ಮೇಡಮ್,
ಹ್ಮ್? ಏನು?
ಒಂದು ಚಿಕ್ಕ ಎಲ್ಪ್ ಮಾಡೋಕ್ಕಾಗುತ್ತಾ ಮೇಡಮ್?
ಏನಪ್ಪಾ, ಏನದು?
ನನ್ನ ಮಗುಗೆ ಮೈಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಒಂದು ಸಾವಿರ ರೂಪಾಯಿ ಕೊಡೋಕ್ಕಾಗುತ್ತಾ ಮೇಡಮ್? ನನ್ನ ಸಂಬಳದಲ್ಲಿ ಕೂಡ ಕಟ್ ಮಾಡ್ಕೊಳ್ಳಿ ಮೇಡಮ್.
ಈಗ್ಲೇ ಕೆಲ್ಸಕ್ ಸೇರ್ದೆ, ಅಷ್ಟ್ರೊಳಗೇ ಅಡ್ವಾನ್ಸು? ತಿಂಗ್ಳು ತಿಂಗ್ಳು ಸಂಬ್ಳ ಮಾತ್ರ ಕೊಡ್ತೀನಿ. ಇಷ್ಟ ಇದ್ರೆ ಕೆಲ್ಸ ಮಾಡು, ಇಲ್ಲಾಂದ್ರೆ ಹೊರ್ಟೋಗು.
ಹಾಂ,
ನೀನ್ ಕೇಳಿದ್ ತಕ್ಷಣ ಹಾಗೇ ತೆಗ್ದ್ ಕೊಟ್ಬಿಡ್ತಾರಾ? ಈ ಥರ ಆಗಾಗ ದುಡ್ಡ್ ಕೇಳೋದು ನನಗ್ ಚೂರೂ ಇಷ್ಟ ಆಗಲ್ಲ.
ಸರಿ ಮೇಡಮ್, ಕೋಪಿಸ್ಕೋಬೇಡಿ. ನಾನು ನಾಳೆ ಬೆಳಗ್ಗೆಯಿಂದ ಕೆಲ್ಸಕ್ಕೆ ಬಂದುಬಿಡ್ತೀನಿ ಮೇಡಮ್.
ಹ್ಮ್ ಹ್ಮ್. ಈಗ್ತಾನೇ ಕೆಲ್ಸದಲ್ ಸೇರ್ಸ್ಕೊಂಡೆ, ಅಷ್ಟ್ರೊಳಗೇ ಅಡ್ವಾನ್ಸ್ ಬೇಕಂತೆ ಅಡ್ವಾನ್ಸು! ಕುಡ್ಕ ನನ್ಮಗ! ಇವ್ನ್ ಚೆನ್ನಾಗ್ ಎಣ್ಣೆ ಹೊಡ್ದು ಚಂಡಿಯಲ್ ಬೀಳಕ್ಕೆ ಮಗುಗೆ ಹುಷಾರಿಲ್ಲ ಅಂತ ಸುಳ್ಳ್ ಹೇಳ್ತಾ ಇದಾನೆ.